ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತಿನ ವಿಡಿಯೋ ಬಂದು ಕಡಲೆ ಬೀಜ ಮತ್ತು ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು 3/4 ಕೆ ಜಿಯಷ್ಟು ಕಡಲೆ ಬೀಜ ಮತ್ತು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದು 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗೇ ಹುರ್ಕೋಬೇಕು. ಕಡಲೆ ಬೀಜ ಹೇಗೆ ಹುರ್ಕೋತೀರೋ ಅದೇ ರೀತಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹುರಿಬೇಕಾಗುತ್ತೆ. ಬೆಲ್ಲ ಒಂದು ಅರ್ಧ ಅಚ್ಚಷ್ಟು ಬೆಲ್ಲ ತಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ, ಏಕೆಂದರೆ ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಪುಡಿ ಆದರೆ ಒಳ್ಳೆಯದು, ಇಲ್ಲಾಂದರೆ ಮಿಕ್ಸಿ ಇದಕ್ಕೆ ಸಿಗಾಕೊಳ್ಳುತ್ತೆ. ಹಾಗಾಗಿ ಅದಾದಮೇಲೆ ನನಗೆ ಇದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಇವಾಗ ನಾನು ಬೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಜೀರಿಗೆ 2 ಸ್ಪೂನಷ್ಟು ಜೀರಿಗೆ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಖಾರ ಪುಡಿ ಒಂದು 4 ಸ್ಪೂನಷ್ಟು ಖಾರ ಪುಡಿ, ಬೆಳ್ಳುಳ್ಳಿ ಒಂದು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೆಲ್ಲನೂ ಕೂಡ ನಾನು ಇವಾಗ ಹುರಿದಿರೋ ಅಂಥ ಈ ಕಡಲೆ ಬೀಜಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ರೆಡಿಯಾಗಿದೆ, ಕಡಲೆ ಬೀಜ ಹುರಿದಿದ್ದಾಗಿದೆ. ಇದಕ್ಕೆ ಇವಾಗ ನಾನು ಇದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಈಸಿ ಈ ಚಟ್ನಿ ಪುಡಿ ಮಾಡೋದು. ಕೊಬ್ಬರಿ ಚಟ್ನಿ ಪುಡಿ ಥರ ಅಲ್ಲ ಇದು, ತುಂಬ ಸಿಂಪಲ್ಲು, ತುಂಬಾ ಬೇಗ ಆಗುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಅನ್ನೋದ್ರ ಜೊತೆಗೆ ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮತ್ತು ಈ ಇಟ್ಕೊಂಡಿರೋ ಅಂಥ ಸಾಮಗ್ರಿಗಳನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲದಿಂದ ಪ್ರತಿಯೊಂದೂ. ಇದಕ್ಕೇನು ಇನ್ನು ಬೇರೆ ಏನೂ ಆ್ಯಡ್ ಮಾಡ್ಕೊಳ್ಳಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಹಾಕೋದಿಲ್ಲ. ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆಯಷ್ಟು ಸುಲ್ಕೊಂಡಾರು ಇಟ್ಕೊಳ್ಳಿ, ಅಥವಾ ಇದೇ ರೀತಿಯೂ ಕೂಡ ಮಾಡ್ಕೊಳ್ಬೋದು, ಹಾಕ್ಕೊಳ್ಬೋದು. ಇದೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಪುಡಿನೂ ನಿಮಗೆ ಖಾರ ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಖಾರ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ಕಡಿಮೆ ತಿನ್ನೋದ್ರಿಂದ ಕಡಿಮೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದೆಲ್ಲನೂ ಕೂಡ ಒಂದು ಮಿಕ್ಸ್ ಕೊಟ್ಬಿಟ್ಟು ನೀಟಾಗಿ ಆಮೇಲೆ ಜಾರಲ್ಲಿ ಹಾಕ್ಬಿಟ್ಟು ನಾವು ಪೌಡ್ರು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಪೌಡ್ರು ಅಂದರೆ ಫೈನ್ ಪೌಡ್ರಲ್ಲ, ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಎಷ್ಟು ತರಿ ತರಿಯಾಗುತ್ತೋ ಅಷ್ಟು ರುಚಿ ಜಾಸ್ತಿ ಇರುತ್ತೆ. ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ತೀನಿ. ತೀರಾ ಫೈನ್ ಪೌಡ್ರು ಮಾಡೋಕ್ಕೆ ಹೋಗಬೇಡಿ, ಅಂದರೆ ಚಟ್ನಿ ಪುಡಿ ಟೇಸ್ಟೇ ಇರಲ್ಲ. ಸ್ವಲ್ಪ ತರಿ ತರಿಯಾಗಿರಬೇಕು, ತುಂಬಾ ಟೇಸ್ಟ್ ಕೊಡುತ್ತೆ. ಮತ್ತು ನಾವು ರೋಟಿ, ಚಪಾತಿ, ರೈಸು ಇದೆಲ್ಲದ್ರ ಜೊತೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎಲ್ಲದ್ರ ಜೊತೆಗೂ ನಾವು ತಿನ್ಬೋದು. ಎಲ್ಲ ಟೈಮಲ್ಲೂ ನಾವು ಕೊಬ್ಬರಿನೆಲ್ಲ ಉಪಯೋಗಿಸಿ ಮಾಡ್ತೀವಿ, ಇದಕ್ಕೆ ಕೊಬ್ಬರಿ ಏನೂ ಉಪಯೋಗಿಸಲ್ಲ. ಹಾಗಾಗಿ ನೀವು ಕಲರ್ಗೆ ಬೇಕು ಅಂದರೆ ಕಾಶ್ಮೀರಿ ಚಿಲ್ಲಿ ಹಾಕ್ಕೊಳ್ಬೋದು. ಅಂದರೆ ಕಾಶ್ಮೀರಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಪೌಡ್ರು. ನಾನು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ಟೇಸ್ಟಿಗೋಸ್ಕರ.
ನೋಡಿ, ಇಷ್ಟು ಪೌಡ್ರು ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ತರಿತರಿಯಾಗಿರಬೇಕು. ತೀರ ಫೈನ್ ಪೌಡ್ರು ಮಾಡ್ಕೊಬಿಟ್ರೆ ಟೇಸ್ಟೇ ಇರಲ್ಲ, ಒಂಥರ ನೇಸಾಗ್ಬಿಡುತ್ತೆ. ಇದೇ ರೀತಿ ತರಿತರಿಯಾಗಿರಬೇಕು ನೋಡಿ, ತುಂಬಾ ನೀಟಾಗಿ ಬಂದಿದೆ. ಇದೇ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಎಲ್ಲದನ್ನು ಕೂಡ ನಾನಿವಾಗ ಪೌಡ್ರು ಮಾಡಿಕೊಂಡು, ಅದು ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಇರುತ್ತೆ ಅಲ್ವಾ, ಹಂಗಾಗಿ ಕೈಯಲ್ಲೇ ನೀವು ಅದನ್ನೆಲ್ಲ ನೀಟಾಗಿ ಪುಡಿ ಮಾಡ್ಕೊಳ್ಳಿ. ಈ ರೀತಿ ಪುಡಿ ಮಾಡಿಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಮತ್ತು ಖಾರ ಕರೆಕ್ಟಾಗಿದೆಯಾ ನೋಡಿಕೊಂಡು ಒಂದು ಕಂಟೈನರ್ ತೊಗೊಂಡು ಕಂಟೈನರ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಅದಕ್ಕೆ ಹಾಕಿ ಇಟ್ಕೊಂಡ್ರೆ ನೀವು ಇದನ್ನೇನು ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ, ಹೊರಗಡೆನೇ ಇಟ್ಕೊಂಡ್ರೂ ನೀವು 2 ತಿಂಗಳು 3 ತಿಂಗಳು ಹಿಂಗೆ ಇಟ್ಕೊಳ್ಬೋದು. ಏಕೆಂದರೆ ಇದಕ್ಕೆ ಯಾವ ಇಂಗ್ರೀಡಿಯೆಂಟ್ಸೂ ಸೇರಿರಲ್ಲ ನೋಡಿ, ಹಾಗಾಗಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಕೂಡ ನೀವು ಕೂಡ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಚಟ್ನಿ ಪುಡಿ ಇದು. ಮತ್ತು ನೀವೆಲ್ಲಾರು ಹೋಗೋದಾದ್ರೂ ಕೂಡ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನಗಳಿಗೆ ಹೋಗ್ತಿರೋ ಅಥವಾ ಟೂರ್ ಹೋಗ್ತಿರೋ ಎಲ್ಲಿಗೆ ಹೋಗೋದಾದ್ರೂ ಈ ಚಟ್ನಿ ಪೌಡ್ರು ಮಾಡ್ಕೊಂಡು ಹೋಗ್ಬಿಟ್ರೆ ನೀವು ಚಪಾತಿ ಅಲ್ಲಿ ತೊಗೊಂಡಾದರೂ ತಿನ್ಬೋದು, ಯಾವುದ್ರ ಜೊತೆಗಾದ್ರು ನಂಚ್ಕೊಂಡಾದ್ರು ತಿನ್ಬೋದು. ಈ ಥರ ಕಂಟೈನರಿಗೆ ತುಂಬಿಸಿಟ್ಕೊಂಡ್ಬಿಟ್ರೆ 2-3 ತಿಂಗಳು ಸ್ಟೋರೇಜ್ ಆಗಿರುತ್ತೆ, ಒಂದು ಚೂರು ಹಾಳಾಗಲ್ಲ. ಫ್ರಿಜ್ಜಿಗಂತೂ ಇಡೋಕ್ಕೆ ಹೋಗಬೇಡಿ, ಹೊರಗಡೆನೇ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಮಾಡ್ಕೊಂಡು ನೋಡಿ ಒಂದ್ಸಲಿ, ನೀವೇ ಕಮೆಂಟ್ ಮಾಡ್ತೀರಾ, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಂಡು ನೀವೇ ಕೇಳ್ತೀರ ನನ್ನನ್ನು. ಅಷ್ಟು ಚೆನ್ನಾಗಿ ಬಂದಿದೆ ಈ ಚಟ್ನಿ ಪುಡಿ ಅಂತೂ. ಬಾಯಲ್ಲಿಟ್ಟರೆ ಅಷ್ಟು ಟೇಸ್ಟು ಕೊಡುತ್ತೆ, ಅಷ್ಟು ಚೆನ್ನಾಗೂ ಇದೆ ನೋಡಿ. ಸಿಂಪಲ್ಲಾಗಿ ಎಷ್ಟು ನೀಟಾಗಿ ಎಷ್ಟು ಸುಲಭವಾಗಿ ಬೇಗನೆ ಮಾಡ್ಕೊಳ್ಳುವಂಥದ್ದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.